ಬೇಲೂರಿನ ಶಾರದಾ ಪೀಠಂ ಶಂಕರ ಮಠದಲ್ಲಿ ಆಯೋಜಿಸಲಾದ ವಿಶೇಷ ಅಭಿನಂದನಾ ಸಮಾರಂಭದಲ್ಲಿ ಶಂಕರ ಮಠದ ನೂತನ ಧರ್ಮಾಧಿಕಾರಿಯಾಗಿ ನೇಮಕಗೊಂಡ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ವಿಜಯಕೇಶವ ಅವರನ್ನು ಬೇಲೂರು ದೇಶಭಕ್ತರ ಬಳಗ ವತಿಯಿಂದ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಸಮಾರಂಭದಲ್ಲಿ ವಿಜಯಕೇಶವ ಅವರನ್ನು ಸನ್ಮಾನಿಸಿ ಮಾತನಾಡಿದ ಬೇಲೂರು ದೇಶಭಕ್ತರ ಬಳಗದ ಅಧ್ಯಕ್ಷ ಡಾಕ್ಟರ್ ಸಂತೋಷ್ ರವರು, ವಿಜಯಕೇಶವ ಅವರು ಕೇವಲ ಉದ್ಯಮಿಯಾಗಿಯೇ ಅಲ್ಲದೆ ಸಮಾಜದ ಪ್ರತಿಯೊಂದು ಹಂತದಲ್ಲೂ ಸ್ಪಂದಿಸುವ ಅಪರೂಪದ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಅವರ ಸಾಮಾಜಿಕ ಕಳಕಳಿ, ಧಾರ್ಮಿಕ ನಿಷ್ಠೆ ಮತ್ತು ಸಾಂಸ್ಕೃತಿಕ ಸೇವೆಗಳು ಬೇಲೂರಿಗೆ ಹೆಮ್ಮೆ ತಂದಿವೆ ಎಂದು ಶ್ಲಾಘಿಸಿದರು. ಬೇಲೂರು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ಅವಧಿಯಲ್ಲಿ ವಿಜಯಕೇಶವ ಅವರು ಹಲವಾರು ಅರ್ಥಪೂರ್ಣ ಕಾರ್ಯಕ್ರಮಗಳನ್ನು ಆಯೋಜಿಸಿ ಸಮಾಜವನ್ನು ಒಗ್ಗೂಡಿಸುವ ಕೆಲಸ ಮಾಡಿದ್ದಾರೆ. ಶಾಸ್ತ್ರೀಯ ಸಂಗೀತ ಕ್ಷೇತ್ರದ ಘಟಾನುಘಟಿ ದಿಗ್ಗಜರಾದ ಶ್ರೀಯುತ ಕೆಆರ್ ಪದ್ಮನಾಭಂ, ಶ್ರೀಯುತ ವಿದ್ಯಾಭೂಷಣ ಅವರ ಸಂಗೀತ ಕಾರ್ಯಕ್ರಮಗಳು, ಯಕ್ಷಗಾನ ಕ್ಷೇತ್ರದ ಖ್ಯಾತ ಕಲಾವಿದ ಡಾಕ್ಟರ್ ನ ಸೋಮೇಶ್ವರ ಅವರ ತಟ್ಟಂತ ಹೇಳಿ ಎಂಬ ವಿಶಿಷ್ಟ ಕಾರ್ಯಕ್ರಮ, ನಂಜುಂಡೇಶ್ವರ ದೇವಸ್ಥಾನದಲ್ಲಿ ನಡೆಸಿದ ಮಂಗಳ ಕಾರ್ಯಗಳು ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ಜನಮನ್ನಣೆ ಪಡೆದಿವೆ. ಶೃಂಗೇರಿ ಜಗದ್ಗುರುಗಳವರ ಆಶೀರ್ವಾದದಿಂದ ಬೇಲೂರಿನ ಪ್ರತಿಷ್ಠಿತ ಶಂಕರ ಮಠದ ಧರ್ಮಾಧಿಕಾರಿಯಾಗಿ ನೇಮಕಗೊಂಡಿರುವುದು ವಿಜಯಕೇಶವ ಅವರ ಜೀವನದ ಮಹತ್ವದ ಘಟ್ಟವಾಗಿದೆ ಎಂದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ವಿಜಯಕೇಶವ ಅವರು, ಬೇಲೂರು ದೇಶಭಕ್ತರ ಬಳಗದಿಂದ ಆಯೋಜಿಸಲಾದ ಈ ಅಭಿನಂದನಾ ಸಮಾರಂಭವು ನನಗೆ ಅಪಾರ ಸಂತೋಷ ಮತ್ತು ಪ್ರೇರಣೆಯನ್ನು ನೀಡಿದೆ. ಶಂಕರ ಮಠದ ಧರ್ಮಾಧಿಕಾರಿಯಾಗಿ ನನಗೆ ದೊರೆತ ಜವಾಬ್ದಾರಿಯನ್ನು ದೇವರ ಕೃಪೆಯಿಂದ ನಿಷ್ಠೆಯಿಂದ ನಿರ್ವಹಿಸುವೆ. ಮುಂದಿನ ದಿನಗಳಲ್ಲಿಯೂ ಸಮಾಜಕ್ಕೆ ಉಪಯುಕ್ತ ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದರು.
ಎಲ್ರಿಗೂ ಶುಭ ಸಂಜೆಯ ನಮಸ್ಕಾರಗಳು. ಕೇಶವಣ್ಣ ಅವರು ನಾವು ಸಣ್ಣ ಹುಡುಗರಿಂದ ನೋಡ್ತಾ ಇದ್ದೀವಿ. ಮೊದಲಿಂದ ಬೇಲೂರಲ್ಲಿ ಚಲನಚಿತ್ರ ಮಂದಿರ, ರೇಣುಕಾ ಟಾಕೀಸ್, ಅದಕ್ಕಿಂತ ಮೊದಲು ರಾಜೇಶ್ವರಿ ಟಾಕೀಸ್ ಅಂತೆಲ್ಲ ಇತ್ತು. ನಾವೆಲ್ಲ ಸಣ್ಣ ಹುಡುಗರಿಂದ ನೋಡ್ಕೊಂಡು ಬಂದಿದ್ದೀವಿ. ಅವ್ರ ತಂದೆ ಕೂಡ ಬೇಲೂರು ಮುನ್ಸಿಪಲ್ ವೈಸ್ ಪ್ರೆಸಿಡೆಂಟ್ ಆಗಿದ್ದರು. ತುಂಬ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಮತ್ತು ಧರ್ಮಾಧಿಕಾರಿಗಳಾಗಿದ್ದು ನಮಗೆಲ್ಲ ತುಂಬ ಸಂತೋಷ. ಬೇಲೂರು ಮೊದಲನೇ ಧರ್ಮಾಧಿಕಾರಿಗಳು. ಇಲ್ಲಿವರೆಗೆ ಯಾರು ಧರ್ಮಾಧಿಕಾರಿ ಅಂತ ಮಾಡಿದ್ದಿಲ್ಲ ಶಂಕರ ಮಠದಲ್ಲಿ. ಸೆಕ್ರೆಟರಿ, ಅಧ್ಯಕ್ಷರು ಅಂತ ಇರೋರೇ ಹೊರತು ಧರ್ಮಾಧಿಕಾರಿಗಳು ಅಂತ ಯಾರೂ ಆಗಿದ್ದಿಲ್ಲ. ಬೇಲೂರಿನ ಮೊದಲನೇ ಧರ್ಮಾಧಿಕಾರಿಗಳು ಇವರು ಆಗಿದ್ದಾರೆ. ಇವರ ಟೈಮಲ್ಲಿ ಶಂಕರ ಮಠ ಈಗಲೇ ತುಂಬ ಅಭಿವೃದ್ಧಿ ಹೊಂದಿದೆ. ಇನ್ನೂ ಸಾಕಷ್ಟು ಅಭಿವೃದ್ಧಿ ಹೊಂದಿ ಎಲ್ಲ ಒಳ್ಳೊಳ್ಳೆ ಕೆಲಸಗಳಲ್ಲಿ ನಡೀಲಿ.
ಪ್ರೋತ್ಸಾಹ ಇರುತ್ತೆ, ದೇವರ ಕರುಣೆ ಇರುತ್ತೆ. ಹಾಗೆ ಚೆನ್ನಕೇಶವನ ಆಶೀರ್ವಾದವು ನಿಮ್ಮ ಮೇಲೆ ಇದೆ ಅಂತೇಳಿ ನಮಗೆ ಭಾಸ ಆಗ್ತಿದೆ. ಇಲ್ಲದ್ರೆ ಇಷ್ಟೊಂದು ಜನ ಇರುವಾಗ ನಿಮ್ಮನ್ನೇ ಯಾಕೆ ಸೆಲೆಕ್ಟ್ ಮಾಡಬೇಕಾಗಿತ್ತು? ಹಾಗೆ ಬ್ರಾಹ್ಮಣ ಮಹಾಸಭಾದಲ್ಲಿ ನೀವು ಮಾಡಿದಂಥ ಉತ್ತಮ ಅತ್ಯುತ್ತಮ ಕಾರ್ಯಗಳು ಎಲ್ಲರ ಮನಸ್ಸನ್ನು ಗೆದ್ದಿದೆ. ಇನ್ನು ಮುಂದೇನು ಒಳ್ಳೆ ಕಾರ್ಯಕ್ರಮಗಳು ನಡೀತಾ ಹೋಗಲಿ, ನಿಮಗೆ ಒಳ್ಳೆಯದಾಗಲಿ, ದೇವರು ನಿಮಗೆ ಆಯುರಾರೋಗ್ಯ ಭಾಗ್ಯವನ್ನು ಕರುಣಿಸಲಿ. ಹಾಗೆ ನಿಮ್ಮ ಶ್ರೀಮತಿಯವರಾದಂತಹ ಶಾಲಿನಿ ಮೇಡಮ್ ಅವರಿಗೂ ಅವರ ಪ್ರೋತ್ಸಾಹ, ಯಾವುದೇ ಯಶಸ್ವಿ ಏನು ಗಂಡಸಿದ್ದಾನೆ, ಅವರ ಒಂದು ಹಿಂದೆ ಒಬ್ಬಳು ಒಳ್ಳೆ ಹೆಂಗಸಿರ್ತಾಳೆ ಅನ್ನೋದು <laughs> ಇದರಲ್ಲಿ ನಿರೂಪಣೆ ಆಗುತ್ತೆ. ಅವರ ನಿರಂತರ ಪ್ರೋತ್ಸಾಹ ಮತ್ತು ಎಜುಕೇಷನ್ ಫೀಲ್ಡಲ್ಲಿ ಅವರು ಮಾಡ್ತಿರುವಂಥ ಒಂದು ಸೇವೆ ಅಂತ ಹೇಳ್ಬೋದು ನಾವು. ಅದೆಲ್ಲ ಇವರಿಗೆ ಸೇರುತ್ತೆ. ಮತ್ತು ಇವರ ಪರಂಪರೆ, ಇವರ ತಂದೆಯವರಿಂದ ಬಂದಂಥ ಹಲವಾರು ಒಳ್ಳೊಳ್ಳೆ ಗುಣಗಳು, ಅದು ಈ ಸಮಾಜಕ್ಕೆ ವಿನಿಯೋಗ ಆಗಲಿ ಅಂತ ನಮ್ಮ ದೇಶಭಕ್ತರ ಬಳಗದಿಂದ ನಾನು ಹೇಳ್ತೇನೆ. ಹಾಗೆ ನಮ್ಮ ಕಾರ್ಯದರ್ಶಿಯವರು ಒಂದೆರಡು ಮಾತು ಮಾತಾಡಬೇಕು.
ಈ ಸಮಾರಂಭದಲ್ಲಿ ಕಾರ್ಯದರ್ಶಿ ಮಲ್ಲಿಕಾರ್ಜುನ, ಮೆಡಿಕಲ್ಸ್ನ ಮಹೇಶ್, ಕಂದಾಯ ಇಲಾಖೆಯ ನಿವೃತ್ತ ಅಧಿಕಾರಿ ಗುಂಡಣ್ಣ, ಶಾರದಮ್ಮ, ಶಂಕರ ಮಠದ ಅನಂತು, ಶಾಲಿನಿ, ಸಂಗೀತ ವಿದ್ವಾನ್ ಶಾರದಮ್ಮ ಸೇರಿದಂತೆ ಹಲವು ಗಣ್ಯರು, ಭಕ್ತರು ಹಾಗೂ ದೇಶಭಕ್ತರ ಬಳಗದ ಸದಸ್ಯರು ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಗೌರವ ತುಂಬಿದರು, ಕಾರ್ಯಕ್ರಮಕ್ಕೆ ಗೌರವ ತಂದರು. ಗಣೇಶ್, TV 46 news Kannada, Belur.
You are watching TV 46 News Kannada.